ಹ್ಞೂ ಸರಪ್ಪ, ನಾನು ಇವತ್ತಿನ ತೋಟದ ಹತ್ರಕ್ಕೆ ಹೋಗ್ಬೇಕು. ಬಸಯ್ಯ, ಇವತ್ತೊಂದು ದಿವಸ ನನ್ನ ಜೊತೆಗೆ ಮಲ್ಕೊಂತೀಯಾ? ಇಲ್ಲಪ್ಪ, ನಾನು ಹೋಗ್ಬೇಕು. ಹೋಗಿ ಹೋಗಿ ಮಲ್ಕೋ ಹೋಗು, ಕಾಮಾಕ್ಷಮ್ಮನ ಮಲ್ಕೊಂಡಿರ್ಬೋದು, ಹೋಗು ಹೋಗು. ಬಸಯ್ಯ ಬಸಯ್ಯ ಹೋಗ್ಬೇಡ ಬಸಯ್ಯ, ಬಸಯ್ಯ. ಅಯ್ಯೋ, ಈ ಬಸಯ್ಯನ ಹೊರಟೇ ಬಿಟ್ನೆ. ಹಾಂ, ಅಲ್ಲ, ನನಗೆ ಯಾಕೆ ನಾನು ಅನ್ಯಾಯ ಮಾಡಿದ್ದೀನಿ ಅಂತ ಈ ದೆವ್ವ ಯಾವುದೋ ಬಂದು ನನಗೆ ಈ ಕಾಟ ಕೊಡ್ತಾ ಇದೆ. ಹಾಂ, ಅಯ್ಯೋ, ಯಾಕೋ ನಿಂತಿದ್ದ ಜಾಗದಾಗ ನಿಂತ್ಕೊಂಡೇ ಇರ್ಬೇಕನ್ಸ್ತದೆ. ಅಲ್ಲಾಡೋಕೆ ಕೂಡ ದಿಗ್ಲತ್ತೈತೆ. ಏನಿಂದಾನೆ ಬಂದಿನ್ ಬಿಡ್ತಾ ಹೆಂಗೆ? ಏನಪ್ಪ ಮಾಡೋದು? ಕಾಮು ಕಾಮು, ಜೋರಾಗಿ ಏನೋ ಮಾತಾಡಿದ್ರೆ ದೆವ್ವ ಗಿವ್ವ ಕೇಳಿಸ್ಕೊಂಬಿಟ್ಟತ್ತು. ಕಾಮು, ಕಾಮಾಕ್ಷಿ ಕಾಮಾಕ್ಷಿ, ಥೋ ಇವಳಪ್ಪ ಸ್ಕೂಲ ಮಲ್ಕೊಂಬಿಟ್ಟವಳೆ ಅಂದರೆ ಒತ್ತುಟ್ಟ ಅವಳ್ಕು ಕದ್ಲೋದೇ ಇಲ್ಲ.
ಗೌಡ ಗೌಡ,
ಈ ಯಾರು ಈ ಯಾರದು?
ನಾನು ಸುನಂದಿ. ಗೌಡ್ರೆ ಗೌಡ್ರೆ, ಯಾಕೆ ಬಂದ್ಬಿಟ್ಟಿದ್ದು ವಾಪಸ್ಸು? ಅಯ್ಯೋ, ಅದ್ಯಾಕೆ ಗೌಡ್ರೆ ಹೋಗಿ ಕಂಬ ತಪ್ಕೊಂಡು ಕುತ್ಕೊಂಡ್ಬಿಟ್ಟಿದ್ಯಾ? ಹಾಂ, ಇಳಿ ಕೆಳಕ.
ಅಕ್ಕೋ ಅಕ್ಕ, ನೀನು ಯಾರೋ ನಂಗೆ ತಿಳಿದಕ್ಕೋ. ಯಾಕಕ್ಕ ನಮ್ಮ ಪ್ರಾಣ ತಿಂತ ಇದೆಯಾ?
ಗೌಡ್ರೆ,
ಅಯ್ಯೋ, ಇದು ಒಟ್ಟು ದೋಗ. ಇದೇನಿದು ಅಡುಗೆ ಮನೆ ನಿನ್ನ ಪಾತ್ರೆಗಳೆಲ್ಲ ಬಿಸಾಕ್ತದೆ? ಹಾಂ, ಕಾಮು ಕಾಮು ಕಾಮಾಕ್ಷಿಯ ಕಾಮು.
ತೆರಿಗೆ ಯಾವ್ದಿದು ಬೆಕ್ಕು ಈ ಕೆಲ್ಸ ಕೊಡ್ತೈತೆ? ಹೈ
ಕಾಮು ಕಾಮು.
ಲೇ ಅಣ್ಣ, ಲೇ ಅದೇ ಕಲ್ಕೂತಿದ್ಯಾ?
ಅಯ್ಯೋ ರಾಜ, ನೀನೇನ ಬಂದನೋ? ನನ್ನ ಪ್ರಾಣ ಕಾಪಾಡೋ ರಾಜ.
ಅಲ್ಲ ಅದೆಲ್ಲ ಸರಿ, ಪಾತ್ರ ಸಾಮಾನುಗಳ ಹಿಂಗೆ ಬಿಸಾಕ್ ಸಾಯ್ತೈತ್ಯಾ? ಹಾ,
ನಾನಲ್ಲೋ ನಾನಲ್ಲ, ನಾನವನಲ್ಲ ನಾನವನಲ್ಲ.
ಲೇ ಅಣ್ಣ, ಏನಾಯ್ತು ನಿಂಕ? ಯಾಕ ಹಿಂಗೆ ಹೇಳ್ತಾ ಇದೀಯಾ? ಹಾ,
ನಾನವನಲ್ಲ ರಾಜ, ನಾನವನಲ್ಲ, ನನ್ನ ಕಾಪಾಡೋ.
ಲೇ ಕೆಳಕ್ಕೆ ಇಳಿಯೋ ಅಣ್ಣ, ಯಾಕೋ?
ನಿಮ್ಮ ಅದ್ಗನ್ ಹೋಗ್ಬಿಟ್ಟು ಹೋಗ, ಅವಳೊಬ್ಳೆ ನನ್ನನ್ನು ಕಾಪಾಡೋಕ್ಕಾಗೋದು.
ನೀನು ಫಸ್ಟ್ ಕೆಳಕಿಳಿ, ಇಳಿ ಫಸ್ಟ್ ಕೆಳಕ, ಇಳಿಯಣ್ಣ ಫಸ್ಟ್ ಕೆಳಕ. ಒಳ್ಳೆ ಹುಚ್ಚಿನೋ ಹಿಡ್ದು ನಂಗೆ ಆಡ್ತಾ ಇದೀಯಾ? ಏ ಇಳಿ ಕೆಳಕ.
ಬ್ಯಾಡೋ, ಇಳಿಯಲ್ಲ ನಾನು. ನೀನು ಯಾವ್ದಾರ ಒಂದು ಕಂಬಕ್ಕೆ ಕೂತ್ಕೊಳ್ಳ, ನನ್ನ ಮಾತು ಕೇಳೋ ರಜಾಲೇ. ಬೇಡ, ಇವಾಗ ನಮ್ಮ ಟೈಮ್ ಸರಿಲ್ಲ. ಇಲ್ಲ ಹೋಗಿ ನಿಮ್ಮ ಅತ್ತಿಗೆ ನಾನು ಕೂಗು, ಇಲ್ಲ ಯಾವ್ದಾರ ಕಂಬ ನಾನು ಒಂದು ಸರಿ ಮಾಡ್ಕ.
ನಾನೇನು ಕಣ ಕಂಪಲ್ಸರಿ ಮಾಡ್ಕೊಂಡ್ಲೆ? ಓಹೋ, ಅದು ಯಾವನ ಬರೋನ್ ಬರ್ಲಿ, ಕೈ ಕಾಲು ತಿರ್ಸ್ಬಿಡ್ತೀನಿ ನೋಡ್ಕ.
ತಿರುಗ್ಸಿದ್ಯಾ ತಿರುಗ್ಸಿದ್ಯಾ.
ನಾವು ಏನು ಹೆಂಗ್ಸ್ರಂಗೆ ಹೇಳ್ತಾ ಇದ್ದೆ? ಇಳಿ ಕೆಳಕ. ಮಾಡಕ್ಕೇನು ಉದ್ಯೋಗ ಇಲ್ಲ ನಿನ್ಕ? ಇಳಿ ಕೆಳಕ.
ನಾನು ಇಳಿಯಲ್ಲ ಅಂದ್ರೆ ಇಳಿಯಲ್ಲ. ಅಗಳು ಅಗಳು ನಗಿತಾವಳು ನೋಡು, ರಜಾ ನಗಿತಾವಳು.
ಯಾರಣ್ಣ ನಗಿತಾ ಇರೋದು?
ಇಷ್ಟೊತ್ತು ಪಾತ್ರೆಗೆಲ್ಲ ದಬ್ಬಾಕಿದ್ಲು, ಇವಾಗ ನಗಿತಾವಳು ನೋಡು, ನಗಿತಾವಳೆ.
ಅದ್ಯಾರು ನಗಿತಾ ಇರೋದು ನೋಡ್ಕೊಂಡೆ ಬಂದ್ಬಿಡ್ತೀನಿ ನಾನು.
ಲೇ, ನನ್ನ ಮಾತು ಕೇಳ.
ಹೋಗ್ಬಿಡಲೇ ರಜಾ, ಬರ ಬೇಡ ಬರ ರಜಾ ರಜಾ ಈ ಇದೆಯಾ ಹೋಗ್ಬಿಟ? ಅಯ್ಯೋ ಬೇಡ ಬೇಡ ಅಂತನ್ನಿ ನೋಡ್ದೆ ಎಂಥ ಕೆಲಸ ಆಗೋಯ್ತು ಲೇ ರಜಾ.
ತಂಗಾಳಿಯಲ್ಲಿ ನಾನು ತೇಲಿ ಬಂದೆ, ನಿನ್ನನ್ನು ನೋಡಲೆಂದು ನಾನು ಬ ಓ ಇನಿಯಾ.
ಆಗ ಈ ಯಾವ ಊರಕ್ಕ ನಿಮ್ದು? ಈ ಯಾಗಾಗ ಯಾಕ ನಾನು ನಾನು ಏನು ಮಾಡಿದ್ದೀನಿ ಅಕ್ಕ ನಿಂಗ? ಅಕ್ಕ ಅಕ್ಕ ನಾನು ಬಿಟ್ಬಿಡಕ್ಕ, ನಾನು ಬಿಟ್ಬಿಡು.
ಏಯ್, ನನ್ನ ನೋಡಿ ಮಾತಾಡು, ನನ್ನ ನೋಡಿ ಮಾತಾಡು.
ಅಕ್ಕ ಕಡ್ಕು ನಿನ್ನ ದರ್ಶನ ಮಾಡ್ಸೇ ಬಿಟ್ಟಲ್ಲಕ್ಕ. ಅಕ್ಕ ನಾನು ಬಿಟ್ಬಿಡಕ್ಕ, ಅಕ್ಕ ನನ್ನ ಕೈ ಬಿಡಕ್ಕ, ನನ್ನ ಕೈ ಬಿಡು.
ಏಯ್, ಈ ಕಡೆ ನೋಡು, ಈ ಕಡೆ ನೋಡು.
ನನ್ನ ನನ್ನ ನಂಗೆ ಅಷ್ಟಾಕತಿ ಇಲ್ಲಕ್ಕ, ಇಲ್ಲ ಇಲ್ಲ ನಂಗೆ ಅಷ್ಟಾಕತ್ತಿಲ್ಲ. ನಾನು ನೋಡಕ್ಕ, ನನ್ನ ತಮ್ಮನ ನೋಡ್ತಾನೆ ಹೋಗು, ನನ್ನ ತಮ್ಮನ ನೋಡ್ತಾನೆ ಹೋಗು.
ಅವನಷ್ಟೇ, ಅವನ ಕೆಲಸ ಮುಗೀತು, ಹೊರಟೋದ್ ನಾವು ನಿನ್ನಿಲ್ಲ.
ಇವ ಇವಾಗ ಇವಾಗ ನೀನು ಒಬ್ಬಳೇ ಇದೆಯಲ್ಲ, ಅವನು ನಿನ್ನ ಜೊತೆಗೆ ಕರ್ಕೊಂಡಿದ್ಯಲ್ಲ, ಇನ್ಯಾಗ ನನ್ನ ಕೈ ಹಿಡ್ಕೊಂಡಿದ್ಯಾ? ಬಿಟ್ಬಿಡಕ್ಕ, ಬಿಟ್ಬಿಡು. ಅವ್ನು ಕರ್ಕೊಂಡು ಹೊರಟೋಗ್ಬಿಡಕ್ಕ, ಅವ್ನು ಕರ್ಕೊಂಡು ಹೋಗಿ ನಿನ್ನ ಜೊತೆಗ.
ನಿನ್ನ ಅವನ್ನ ಇಬ್ಬರನ್ನೂ ಕರ್ಕೊಂಡು ಹೋಗ್ತೀನಿ, ಇಬ್ಬರನ್ನೂ ಕರ್ಕೊಂಡು ಹೋಗ್ತೀನಿ.
ಯಾಕ ಮುರಿತೆ ನನ್ನ ಸೊಂಟ, ಹೋಯ್ತೆ ಅಕ್ಕ ನನ್ನ ಸೊಂಟ.
ನಾನು ನಿನ್ನೇನು ಮಾಡ್ಕೊಡ್ತಾನೆ? ಹಾಂ, ಏನು ಮಾಡ್ಕೊಡ್ತಾನೆ?
ಅಕ್ಕ ನನ್ನ ಮೈಯ ಇನ್ನೇನು ಉಳಿಸಿದ್ಯಕ್ಕ? ಎಲ್ಲ ಮುಳಿಗ್ನು ಪುಡಿ ಪುಡಿ ಮಾಡಾಕಿದ್ಯಲ್ಲ ಅಕ್ಕ, ಇನ್ನೇನು ಮಾಡಿಕೊಡು ಅಂತ ಇವಾಗ ಕೇಳ್ತಾ ಇದೀಯಾ? ನನ್ನ ಕೆಲಸ ಮುಗ್ದೈತೆ ಅಕ್ಕ.
ಇರೋ ಅಷ್ಟೋ ಇಷ್ಟೋ ಮೂಳಿಗೆ ಇವಾಗ ಪುಡ್ಪುಡಿ ಮಾಡ್ತೀನಿ, ನಾನು ಹೇಳ್ದಂಗೆ ಕೇಳಿಲ್ಲ ಅಂದ್ರೆ.
ಅಕ್ಕ ಈ ಏನು ಮಾಡ್ಬೇಕಕ್ಕ? ಏನು ಮಾಡಬೇಕು ಏನು ಮಾಡ್ಬೇಕಂತ ಹೇಳಕ್ಕ.
ನಿನ್ನ ತಮ್ಮನ ಎಬ್ಬರ್ಸು, ಎಬ್ಬರ್ಸು ನಿನ್ನ ತಮ್ಮನ್ನ.
ಯೋಗಿಸ್ತೀನಿ ಅಕ್ಕ, ಯೋಗಿಸ್ತೀನಿ ಇರು, ಯೋಗಿಸ್ತೀನಿ ಅಕ್ಕ, ಯೋಗಿಸ್ತೀನಿ. ನೀನು ಹೇಳೋದು ಹೆಚ್ಚು, ನಾನು ಮಾಡೋದು ಹೆಚ್ಚು ಅಕ್ಕ.
ಎಬ್ಬರ್ಸು, ಏಯ್ ಎಬ್ಬರ್ಸು.
ರಜಾ ಲೇ ರಜಾ ರಜಾ ರಜಾ.
ನೀನು ಕೂಕ್, ಅವನು ಎದ್ದೇಳಂಗಿಲ್ಲ, ನಾನು ಎಬ್ಬರಿಸ್ತೀನಿ ಇರು.
ಯೋಗಿಸಕ್ಕ, ಯೋಗಿಸು ಯೋಗಿಸಕ್ಕ.
ಯಾರಾಗ ನನ್ನನ್ನು ಒದ್ದಿದ್ದ ಅವಾಗೆ? ಹಾಂ, ಯಾರು ಒದ್ದಿದ್ದ?
ಲೇ ರಜಾ ರಜಾ.
ಯಾವನಣ್ಣ ನಮ್ಮ ಮನೆ ಒಳಗೆ ಬಂದಿರೋದು? ಯಾವ ನಾನು ಹೊಡೆದಿದ್ದ? ಹಾಂ, ಅವ್ನಿಗೆ ಎಷ್ಟು ತಾಕತ್ತಿದ್ರೆ ನನ್ನ ಮೈ ಮುಟ್ಟವನವನು? ಅವ್ನು ರುದ್ರನ ಬಂದಿರೋದು? ಮಾತಾಡೋಣ. ಎಲ್ಲ ರುದ್ರಂದೇ ಈ ಕಿತಾಪತಿಯೇ.
ಹ್ಞೂನಪ್ಪ, ರುದ್ರ ತಾಂಡವ ನಡೀತಾ ಇದೆ. ಹಾಂ ಹಾಂ.
ರಜಾ, ಏ ರಜಾ,
ಈ
ಏನದು ಏ ಅಂತದ್ಯಾ? ಏನದು?
ಈ ಯಾರು ಈ ಯಾರದು?
ನಾನು ನಾನು ಸುನಂದಿ.
ಸುನಂದಿನ ಬೆಳಗ್ಗೆ ನೀರು ಎತ್ಕೊಂಡು ಹೋಗ್ತಾ ಇದ್ಲ, ಅದು ಯಾವಾಗ ಸತ್ತೋಗ್ಬಿಟ್ಲ? ಹಾಂ, ಸತ್ತೋಗ್ಬಿಟ್ಟು ಇಷ್ಟು ಬೇರೆ ಯಾವಾಗ ಬಂದ್ಬಿಟ್ಲಾ?
ಹ್ಞೂ, ದೇವಾಗ ಬಂದೋಳೆ, ಯಾವಾಗ ಬಂದೋಳೆ, ಯಾವಾಗ? ಇನ್ನೊಂದು ಸಸಕ, ಇನ್ನೊಂದು ಸಸಕ.
ಅಕ್ಕ ನನ್ನ ನಾನೇನು ತಪ್ಪು ಮಾಡಿದೆ ಅಂತ ನನ್ನನ್ನು ಬೈತಾ ಇದೆಯಕ್ಕ? ಯಾಕಕ್ಕ ನನ್ನನ್ನು ಬೈತಾ ಇದೆಯಾ? ಅಕ್ಕೋ ನಂಗಿರೋದು ಒಬ್ಬನೇ ತಮ್ಮನಕ್ಕೋ, ಜಳಕ್ ಕಿಳಕ್ ಬಿಟ್ಬಿಟ್ಟೆ ಯಾಕೋ ಸತ್ತೋಗ್ಬಿಡ್ತಾನೆ ಅನ್ಯಾಯವಾಗಿ, ಬಿಡ್ಬೇಡಕ್ಕೋ. ಉನಕ್ಕ ಬಿಡ್ಬೇಡಕ್ಕ, ಕೇಳಕ್ಕ, ಯಾಕಕ್ಕ ಇಷ್ಟು ಮ್ಯಾಗ ಎತ್ಕೊಂಡಿದ್ಯಾ ನನ್ನಕ್ಕ? ಬಿಡ್ಬೇಡ. ಅಯ್ಯೋ ಅಮ್ಮ, ಮುರಿತಲ್ಲಪ್ಪ ನನ್ನ ನಡುವು, ಆಯ್ತು ಅಣ್ಣ. ಅಕ್ಕ, ಬೇಡ ಅಂದಿದ್ದ ಕೆಲಸ ಬೇಕಾಗೇ ಮಾಡ್ತೀಯಲ್ಲಕ್ಕ, ಏನಕ್ಕ ನೀನು? ಯಾಕಕ್ಕ ನಮ್ಮ ಪ್ರಾಣ ತಿಂತೈತಿಯ? ಹೋಗಕ್ಕ.
ಇವಾಗ ನನಗೆ ಸಂತೋಷ ಆಯ್ತು ನೋಡು, ನಿಮ್ಮಿಬ್ಬರು ಕಣ್ಣಾಗ ನೀರು ತರಿಸ್ಬೇಕು ಅಂತ ಬಲೆ ಆಸೆ ಇತ್ತು, ಇವಾಗ ಸಂತೋಷ ಆಯ್ತು. ನಾನು ಓದ್ತೀನಿ.
ಅಕ್ಕ, ಹೋಗೋಳು ಓದ್ತೈತಿಯ, ನೀನು ಯಾರು ಅಂತ ಹೇಳ್ಬಿಟ್ಟನ ಹೋಗಕ್ಕ, ಕೇಳಿಸ್ಕೊಂಡು ಈ ಕಿವಿಗೆ ಪಾವನ ಮಾಡ್ಕೊತೀನಿ.
ಯಾರು ಏನು ಅಂತ ಡೀಟೇಲ್ ಎಲ್ಲ ಕೇಳ್ಕೊಡ್ತು. ಕೇಳಿದ್ದೀರಂದ್ರೆ ಇಬ್ಬರನ್ನು ತಿಂದು ಬಿಸಾಕ್ಬಿಡ್ತೀನಿ, ಇಲ್ಲ ನನ್ನ ಜೊತೆ ಕರ್ಕೊಂಡು ಹೊರಟೋಗ್ತೀನಿ. ಲೈ, ಅದೇ ತಂಗಿ ಕಂಡಿದ್ಯಾ?
ಆಗ ಇನ್ನೊಂದು ಕೊಟ್ಬಿಡಕ್ಕ ಏಟು, ಅಕ್ಕತ್ತು ಕರೆಕ್ಟಾಗಿ ನಿಂತ್ಕೊಂಬಿಡ್ತದೆ.
ಒಳ್ಳೆ ಮಾತು ಹೇಳ್ದೆ ನೋಡು, ಕರೆಕ್ಟಾಗಿ ನಿಂತ್ಕೊಂಬಿಡ್ತದೆ. ಒಳ್ಳೆ ಮಾತು ಹೇಳ್ದೆ. ಲೇ ಗೌಡ, ನಿಕ್ಕೊಂದು ಕೊಡ್ಲಾ? ಹಾಂ ಕೊಡ್ಲಾ? ನಿನ್ಕತ್ತು ಸಟ್ಗ ಹೋಗೈತೆ.
ಬೇಡ ಬಿಡಕ್ಕ, ಬೇಡ ಬೇಡ, ನಾನು ಅಯ್ಯಾಡಿಗೆ ಸುಚ್ಕೊಂತೀನಿ, ಅಯ್ಯಾಡಿಗೆ ಸುಚ್ಕೊಂತೀನಿ ಅಕ್ಕ. ಆವಾಗ ನೀ ಹೇಳ್ದಲ್ಲ ಓದ್ತೀನಿ ಅಂತ, ಹೋಗ್ಬಿಟ್ಟು ಅಕ್ಕ. ಬೇಡ ಬೇಡ, ಬರಬೇಡಕ್ಕ, ಹಂಗೆ ಹೊರ್ಟೋಗಕ್ಕ. ಅಕ್ಕ, ನಿನ್ನ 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 ತಲೆ ಏನಾಯ್ತಕ್ಕ? ಈ ಏನಾಯ್ತು ನಿನ್ನ ತಲೆ?
ನನ್ನ ತಲೆನ ನಾನೇ ತಿನ್ಕೊಂಬಿಟ್ನಿ, ಹೊಟ್ಟೆ ಹಸಿತಾಯ್ತು, ಅದಕ್ಕೆ ನಾನೇ ತಿನ್ಕೊಂಬಿಟ್ನಿ.
ಹೋಗ್ಲಿ ಬಿಡಕ್ಕ, ನಿನ್ನ ತಲೆ ನೀನೇ ತಿನ್ಕಕ್ಕ, ನೀನೇ ತಿನ್ಕೊ, ನಮ್ಮ ತಲೆಗೆ ಮಾತ್ರ ತಿನ್ಬೇಡಕ್ಕ. ಅಣ್ಣ, ಏನಾರ ಒಂದು ಗತಿ ಮಾಡ, ಇದೇನೋ ತಲೆ ಹಿಂದಕ್ಕೆ ಕಿಕ್ತೈತಿದ್ಯವ್ವ ಅಣ್ಣ, ನಂಗೆ ದಿಗ್ಲಾತದ್ಲೇ. ಅಕ್ಕ, ಈ ಯಾಕಕ್ಕ ಈ ಆಟಗಳು ಆಡ್ತಾ ಇದೆಯಾ? ಏನಾಯ್ತಕ್ಕ?
ನಿಮ್ಮಿಬ್ಬರನ್ನು ತಿಂದಾಕ್ಬೇಕಲ್ಲ, ಅದಕ್ಕೆ ನಾನು ಹೊಟ್ಟೆ ದೊಡ್ಡದು ಮಾಡ್ಕೊಂತ ಇದ್ದೀನಿ, ದೊಡ್ಡದು.
ದೇವಕ್ಕ ದೇವಕ್ಕ, ನಮ್ಮ ಅಣ್ಣನ ಬೇಕಾದ್ರೆ ತಿಂದಾಕ್ಬಿಡು, ನನ್ನ ತಿನ್ಬೇಡ. ನಮ್ಮ ಅಣ್ಣನ ಮಕ್ಕಳೆಲ್ಲ ದೊಡ್ಡವರಾಗ್ಬಿಟ್ಟವ್ರೆ, ಇನ್ನು ನನಗೆ ಮಕ್ಕಳಿಲ್ಲ ಮರಿ ಇಲ್ಲ ದೇವಕ್ಕ. ಅಕ್ಕ, ನನ್ನನ್ನು ಮಾತ್ರ ತಿನ್ಬೇಡಕ್ಕೋ, ನಮ್ಮ ಅಣ್ಣನ ಬೇಕಾದ್ರೆ ತಿನ್ಬಿಡಕ್ಕ.
ಏ, ಒಬ್ರನ್ನೊಬ್ರು ಬಿಟ್ಟು ಇಬ್ರು ಇರಲ್ಲ, ಅದಕ್ಕೆ ಇಬ್ಬರನ್ನು ತಿಂದಾಕ್ಬಿಡ್ತೀನಿ.
ಅಯ್ಯ ಇಲ್ಲ, ಚೆಂಬಾಗ ನೀರಿಕ್ಕಿದ್ನೆ ರಾತ್ರಿ ಪಕ್ಕದಾಗ ನೀರಿಕ್ಕೊಂಡಿರೋದೇ ಗಪ್ಕ ನೀರಿಲ್ಲ.
ಓ, ಕಾಮಾಕ್ಷಮ್ಮನ್ ಬಂದ್ಲು ಬಂದ್ಲು.
ಅಯ್ಯ ನಿಮ್ಮ ಹೊಟ್ಟೆಗುಡ್ದಾಗ ಯಾಕೆ ಹಿಂಗ್ ಬಿದ್ದಿದ್ದೀರಿ? ಏನಾಯ್ತು ಇಬ್ಬರು? ಅಲ್ಲೇ ರಾಜಾ, ರಾಜಾ ಯಾಕೋ
ಕಾಮು ಕಾಮು, ಹ್ಞೂ ನನಗೆ ಎತ್ತು ಬಾರೆ.
ಎತ್ತದೊಂದು ಪಕ್ಕಿರ್ಲಿ, ಏನಾಯ್ತು? ಯಾಕೆ ಇಬ್ರು ಹಿಂಗ್ ಹೇಳ್ತಾ ಇದ್ದೀರಿ? ಹಾ
ಕಾಮು, ದೆವ್ವ ದೆವ್ವ.
ದೆವ್ವ ಯಾವ್ದವ್ವ? ಹಾ
ಎಣ್ಣೆ ದೆವ್ವ, ಎಣ್ಣೆ ದೆವ್ವ.
ನಿಂಕ ನಿನ್ ತಮ್ಮಂತ ಇನ್ನೇನ್ ಚಿಂತೆ? ಯಾವಾಗ್ಲೂ ಏನು ದೆವ್ವದ ಚಿಂತೆ.
ಅದಕ್ಕೆ ನನ್ನ ಮಾತು ಸುಳ್ಳಾದ್ರೆ ಹೋಗಿ ಅಡುಗೆ ಮನೆಗೆ ನೋಡೋಗು, ದೆವ್ವ ಬಂದಿತ್ತು ಪಾತ್ರೆಗಳನ್ನೆಲ್ಲ ಕಿತ್ತು ಬಿಸಾಕೈತೆ ನೋಡೋಗತ್ಗೆ ಬೇಕಾರೆ ಅಲ್ಲಿ ನೋಡ್ಬಿಟ್ಟು ಬಂದು ನಮ್ಮ ಮಾತು ಕೇಳತ್ಗೆ.
ನೋಡ್ತೀನಿ ರೀ, ಅದೇನಾಗದ ಏನು.
ಹೋಗು ಕಾಮು, ಹೋಗು ನೋಡೋಗು.
ಅಯ್ಯ ಈ ಹೋಟೆಲ್ ಹೋಗು. ಅಲ್ಲಿ ಎಲ್ಲಿನ ಸಾಮಾನುಗಳು ನಾನು ರಾತ್ರಿ ಹಂಗೆ ಜೋಡಿಸಿದ್ನ ಹಂಗೆ ಅವೆ. ಅವಳು ಸುಶೀಲೆ ಒಂದು ಬುಟ್ಟಿ ತುಂಬ ಪಾತ್ರೆ ಉಳ್ಸ್ಕೊಂಬಂದಿಕ್ಕಿದ್ಲ, ಅವು ಇಲ್ಲ ಬಿದ್ದವೆ. ಪಾತ್ರೆಗಳು ಬಿದ್ದೋಗುವಂತೆ ಪಾತ್ರೆಗಳು. ಯಾವ ಪಾತ್ರೆಗಳು ಬಿದ್ದೋಗಿಲ್ಲ, ಎಲ್ಲ ಎಲ್ಲೋ ಅಲ್ಲೇ ಅವೆ. ನಿಮ್ಗ ಹೆಂಗ್ಸ್ರು ರುಚಿ ಜಾಸ್ತಿ ಆಗ್ಬಿಟ್ಟದೆ, ಅದಕ್ಕೆ ಈ ಪಾತ್ರೆಗಳು ಬೀಳ್ತಾ ಇದ್ದೀರಾ. ಯಾರನ್ನ ಕರ್ಕೊಂಬಂದಿದ್ರಿ ಮನೆಕ? ಹಾ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.